ಸರ್, ಕೊನೆಯದಾಗಿ ಈ ಸಮಾಜವನ್ನು ಕೂಡ ನೀವು ಗಟ್ಟಿಯಾಗಿ ಹಿಡಿದುಕೊಳ್ಳುವಂಥ ಪ್ರಯತ್ನ ಮಾಡ್ತೀರಾ ಅಥವಾ ಸಮಾಜಕ್ಕೂ ಕೂಡ ಒಂದು ಸಂದೇಶ ರವಾನೆ ಮಾಡ್ತಿದ್ರಿ, ಹಿಂದುಳಿದವನು ಅನ್ನುವಂಥ ಕಾರಣಕ್ಕೋಸ್ಕರ ಟಾರ್ಗೆಟ್ ಮಾಡ್ತಿದ್ದಾರೆ ಅಂತ. ಸಮಾಜ ಕೂಡ ಇದಕ್ಕೆ ಸ್ಪಂದಿಸ್ತಾ ಇದೆ ಅನ್ಸುತ್ತೆ. ಸಮಾಜಕ್ಕೂ ಅಂದರೆ ಜನಗಳಿಗೂ ಕೂಡ ಫೀಲ್ ಆಗ್ತಾರೆ. ನೀವು ಒಂದು ಮಾತು ಹೇಳಿದ್ರಿ, Siddaramaiah ನವರು ಆರೋಪ ಮಾಡೋರು ಜನ ನಂಬ್ತಾ ಇಲ್ಲ ಅಂತ. ಇದಕ್ಕೆ ಏನು ಹೇಳ್ತೀರಿ ಸರ್? ಒಂದು ಕಡೆಗೆ ಸಮಾಜವಾಗಿ, ಒಂದೊಂದು ಕಡೆಗೆ ಅಹಿಂದವಾಗಿ.
ನೋಡಪ್ಪ, ನನ್ನ ರಾಜಕೀಯ ಜೀವನನೇ ತೆರೆದ ಪುಸ್ತಕ. ಜನರಿಗೆ ಈಚ್ ಆ್ಯಂಡ್ ಎವ್ರಿ ಪೇಜ್ ಗೊತ್ತಾಗಿದೆ. ನನ್ನ ರಾಜಕೀಯ ಜೀವನ ಎಲ್ರಿಗೂ ಗೊತ್ತಿದೆ. ನಾನು ಹಾನೆಸ್ಟ್ ಆಗಿದ್ದೀನಿ ಅಂತಕ್ಕಂಥದ್ದು ಎಲ್ಲರ ಅಭಿಪ್ರಾಯ ಇದೆ. ಸೊ ಆ ಕಾರಣದಿಂದಲೇ ಜನರು ಇವತ್ತು ನಮಗೆ 135 + 1 ಸ್ಥಾನಗಳನ್ನು ಕಳೆದ ಚುನಾವಣೆಯಲ್ಲಿ ಕೊಟ್ಟದ್ದು. ಅಲ್ಲದೆ ಯಾಕೆ ಕೊಡ್ತಿದ್ರು ನಮ್ಮ ಮೇಲೆ? ವಿಶ್ವಾಸ ಇಲ್ಲದೆ ಹೋದರೆ, ನಂಬಿಕೆ ಇಲ್ಲದೆ ಹೋದರೆ, ನಾವು ಸ್ವಚ್ಛ ರಾಜಕಾರಣ ಮಾಡದೆ ಹೋಗಿದ್ರೆ ಯಾಕೆ ಕೊಡ್ತಾಯಿದ್ರು? ಆ ಹೊಟ್ಟೆ ಉರಿ ಅವರಿಗೆ, ಬಿಜೆಪಿಯವರಿಗೆ. ಹಾಂ, Siddaramaiah ನನಗೆ 130, ಅವ್ರ ಪಕ್ಷಕ್ಕೆ 135 ಸ್ಥಾನಗಳನ್ನು ಕೊಟ್ಟರಲ್ಲ, ಮತ್ತೆ ಅಧಿಕಾರಕ್ಕೆ ಬಂದ್ಬಿಟ್ರಲ್ಲ ಅಂತ ಹೊಟ್ಟೆ ಉರಿ ಶುರುವಾಗ್ಬಿಟ್ಟದೆ. ಆ ಹೊಟ್ಟೆ ಉರಿಯಿಂದ ಈ ಥರ ಎಲ್ಲ ಮಾಡ್ತಾಯಿದ್ದಾರೆ.
ನಾಳೆ ಕೊನೆಯದಾಗಿ ನಾಳೆ ಬಿಜೆಪಿ ಪಾದಯಾತ್ರೆ ಮುಕ್ತಾಯವಾಗ್ತಾ ಇದೆ ಸರ್.
ಕೊನೆಯದು ಅಂದರೆ ಎಷ್ಟು?
ನಾಳೆ ಮೈಸೂರಿಗೆ ಬಂದು ಸೇರ್ತಾ ಇದ್ದಾರೆ. ಯಶಸ್ವಿ ಆಗ್ತಾರೆ ಅನ್ಸುತ್ತೆ ಅವರು? ನಿಮ್ಮ ವಿರುದ್ಧ ಏನು ಪ್ರಚಾರ ಮಾಡ್ತಾರೆ, ರಾಜಕೀಯವಾಗಿ ಕೂಡ ಅವರನ್ನು ತಂತ್ರಗಾರಿಕೆ ಮಾಡ್ತಾರೆ. ನಾಳಿನ ಪಾದಯಾತ್ರೆ ಅಂತ್ಯಕ್ಕೆ ಏನು ಹೇಳ್ತೀರಿ?
ಈಗ ವಿರೋಧ ಪಕ್ಷದವರು ಪಾದಯಾತ್ರೆ ಮಾಡೋದಕ್ಕೆ ನಂದೇನು ತಕರಾರಿಲ್ಲ. ತಪ್ಪುಗಳಿದ್ದರೆ ಮಾಡಲಿ. ನಾವು ಕೂಡ ಪಾದಯಾತ್ರೆ ಮಾಡಿದ್ದೆವು. ಬಳ್ಳಾರಿ ಅಲ್ಲ, ಬೆಂಗಳೂರಿಂದ ಬಳ್ಳಾರಿವರೆಗೆ ಪಾದಯಾತ್ರೆ ನಾವು ಮಾಡಿದ್ದು ಅಕ್ರಮ ಗಣಿಗಾರಿಕೆ ವಿರುದ್ಧ. ಮತ್ತು there was a report by Lokayukta. Lokayukta Republic of Ballari ಅಂತ ಬರೆದಿದ್ರು. ಆಗ ಯಡಿಯೂರಪ್ಪನವರು ಪ್ರೇರಣಾ ಸಂಸ್ಥೆ ಟ್ರಸ್ಟಿಗೆ ಚೆಕ್ ಮೂಲಕ ದುಡ್ಡು ತಗೊಂಡಿದ್ದರು, ನಂಬರ್ 1. ನಂಬರ್ 2, ಡಿನೋಟಿಫೈ ಮಾಡಿಬಿಟ್ಟಿದ್ರು. ಆ ಕೇಸೇ ಬೇರೆ, ನಮ್ಮ ಕೇಸೇ ಬೇರೆ. ನಮ್ಮ ಕೇಸ್ನಲ್ಲಿ ಏನೇನು ಇಲ್ಲಿಗಾಲಿಟಿ ಇಲ್ಲ. ನಾನು ಎಲ್ಲಾದರೂ ಕೂಡ ಮೂಡ ಇದರಲ್ಲಿ ಆರ್ಡರ್ಸ್ ಮಾಡಿದ್ದೀನಾ? ಅಥವಾ ಲೆಟರ್ ಬರೆದಿದ್ದೀನಾ? ಯಾವುದೂ ಇಲ್ಲ. ಸುಮ್ಮನೆ ಊಹೆ ಮೇಲೆ, ಅಸಂಪ್ಷನ್ಗಳ ಮೇಲೆ ಮಾಡೋದಿದೆಯಲ್ಲ, ಕಾನೂನಲ್ಲಿ ಅವಕಾಶ ಇದೆಯಾ ಅದಕ್ಕೆಲ್ಲ? ಕಾನೂನು ವಿರುದ್ಧವಾಗಿ ಮಾಡ್ತಾ ಇರತಕ್ಕಂಥದ್ದು ಇದು. Only with an intention.
ಶೋಷಿತ ವರ್ಗದ ಬಂದಿರತಕ್ಕಂಥ ಒಬ್ಬ ವ್ಯಕ್ತಿಯನ್ನು ನಾಶ ಮಾಡಬೇಕು ಅಂತಕ್ಕಂಥದ್ದು ಬಿಟ್ಟರೆ ಬೇರೆ ಏನೂ ಇಲ್ಲ.
Thank you sir, ಧನ್ಯವಾದ ನಮ್ಮ ಜೊತೆಗೆ ಮಾತನಾಡಿ. ಇದಿಷ್ಟು ಮುಖ್ಯಮಂತ್ರಿ Siddaramaiah ನವರು ಹೇಳ್ತಾ ಇರುವಂಥ ಮಾತು. ಕ್ಯಾಮ್ರಾಮನ್ ವಿನೋದ್ ಜೊತೆ ಪ್ರಮೋದ್, TV9 Mysuru.